ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತೊಂದು ಜೀನ್ಸಿನ ಬಟ್ಟೆ ತೊಗೊಂಡಿದ್ದೀನಿ. ಅದರಿಂದ ಸೂಪರಾದ ಒಂದು ಪೌಚನ್ನು ಹೊಲಿಯೋದು ತೋರಿಸ್ತೀನಿ. ಈಗ ಮಕ್ಕಳಿಗೆ ಪೌಚ್ ಆಗಿರ್ಬೋದು, ಇಲ್ಲ ಅಂತಂದರೆ ನಮ್ಮ ಲಿಪ್ಸ್ಟಿಕ್ಕು ಆ ರೀತಿ ಇಟ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಾಗತ್ತೆ, ಇಲ್ಲ ಟಿಶ್ಯೂ ಪೇಪರ್ ಆ ರೀತಿ ಇಟ್ಕೊಳ್ಳೋಕ್ಕೂ ಕೂಡ ಈ ಪೌಚ್ ಚೆನ್ನಾಗಾಗತ್ತೆ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಮತ್ತು ಅವನಿ ಹಾಬೀಸನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ನಿಮಗೆ ಬೇಕಾದ ಮೆಟೀರಿಯಲ್ಸ್ಗಾಗಿ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ ಅವರ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಾದ ಮೆಟೀರಿಯಲ್ಸ್ಗಳನ್ನು ನೀವು ಮನೆ ಬಾಗಿಲಿಗೆ ತರಿಸ್ಕೊಬೋದು. ನಾನಿಲ್ಲಿ ಜೀನ್ಸ್ ಬಟ್ಟೆಯನ್ನು ಯಾವ ಅಳತೆ ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಹತ್ತು ಇಂಚು ಉದ್ದ, ಒಂದು ಚೂರು ಹತ್ತು ಇಂಚ್ಗಿಂತ ಒಂದು ಲೈನ್ ಕಡಿಮೆ ಇದೆ, ಒಂದೊಂದು ಹತ್ತು ಇಂಚು ಅಂತಲೇ ಇಟ್ಕೊಳ್ಳಿ. ಹಾಗೆ ಎಂಟು ಕಾಲು ಇಂಚು ಅಗಲ, ಹತ್ತು ಇಂಚು ಉದ್ದ, ಎಂಟು ಕಾಲು ಇಂಚು ಅಗಲ ಅಗಲದ ಬಟ್ಟೆಯನ್ನು ತಗೊಂಡಿದ್ದೀನಿ. ಈಗ ನಾವು ಏನು ಮಾಡೋಣ ಅಂದರೆ, ಫಸ್ಟು ಹೀಗೆ ರನ್ನರನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ಉದ್ದ ಏನು ಹತ್ತು ಇಂಚ್ ಇದೆಯಲ್ಲ, ಆ ಹತ್ತು ಇಂಚಿಗೆ ನಾವು ಜಿಪ್ಪು ಮತ್ತು ರನ್ನರನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಬರೋಣ. ಫಸ್ಟ್ ಮಾಡ್ಕೊಂಬರ್ತೀನಿ ನೋಡಿ. ಜಿಪ್ಪನ್ನು ಎರಡು ಕಡೆ ಅಟ್ಯಾಚ್ ಮಾಡಿ ಆಯಿತು. ಈಗ ನಾವು ಇದಕ್ಕೆ ರನ್ನರನ್ನು ಹಾಕ್ಕೋಬೇಕು. ನಾನು ರನ್ನರ್ ಹಾಕೋದು ಈಸಿಯಾಗಿ ತೋರಿಸಿದ್ದೀನಿ, ನೀವೇನಾದ್ರು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ನೋಡಿ, ರನ್ನರನ್ನು ಹಾಕ್ಕೊಂಬಂದೆ. ಹೀಗೆ ಮಧ್ಯಕ್ಕೆ ಹೇಗೆ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಿದ್ರೆ ಒಂದು ಸರಿ ಹಾಕ್ಕೊಂಡು ತೆಕ್ಕೊಂಬಿಡಬೇಕು, ಆಮೇಲೆ ಮತ್ತೊಂದು ಸರಿ ಹಾಕಿ ಮಧ್ಯಕ್ಕೆ ನಿಲ್ಲಿಸ್ಕೊಬೇಕು. ಕರೆಕ್ಟಾಗಿ ನಾವಿಲ್ಲಿ ಮಧ್ಯಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಬೇಕು. ಅಂದರೆ ಕರೆಕ್ಟಾಗಿ ಇದನ್ನು ಈ ಕಡೆ ಡಿಸ್ಟೆನ್ಸು ಈ ಕಡೆ ಡಿಸ್ಟೆನ್ಸು ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ನಾವಿಲ್ಲಿ ಮಧ್ಯಕ್ಕೆ ಮಾರ್ಕನ್ನು ಮಾಡ್ಕೋಬೇಕು. ಆನಂತರ ಏನು ಮಾಡಬೇಕು ಅಂದರೆ, ನಾವಿಲ್ಲೇನು ಜಾಸ್ತಿ ಏನಿಲ್ವಲ್ಲ, ಇದನ್ನು ಕರೆಕ್ಟಾಗಿ ಬರೋ ರೀತಿಯಲ್ಲಿ ಹೀಗೆ ಫೋಲ್ಡ್ ಮಾಡಿ ಕರೆಕ್ಟಾಗಿ ಇಲ್ಲಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಇಟ್ಕೊಂಡು ಹೀಗೆ ಕರೆಕ್ಟ್ ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಹೀಗೆ ಒಂದು ಸ್ಟಿಚ್ಚು ಹಾಕಬೇಕು. ಈ ಕಡೆಯೂ ಅಷ್ಟೇ ಹೀಗೆ ಫೋಲ್ಡ್ ಮಾಡಿ ಎರಡೂ ಕಡೆಯೂ ಕೂಡ ಒಂದೇ ರೀತಿಯಲ್ಲಿ ಬರೋ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ, ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಆಮೇಲೆ ಎಕ್ಸ್ಟ್ರಾ ಒಂದು ಬಟ್ಟೆಯನ್ನು ಪೈಪಿಂಗ್ ಕೊಡಬೇಕು. ಫಸ್ಟ್ ಹೀಗೆ ಎರಡು ಕಡೆಯೂ ಕೂಡ ಸ್ಟಿಚ್ ಹಾಕ್ಕೊಂಬರ್ತೀನಿ.
ನೋಡಿ, ಈಗ ಎರಡು ಕಡೆ ಎರಡು ಕಡೆಯೂ ಕೂಡ ಹೊರಗಡೆಯಿಂದ ಸ್ಟಿಚ್ ಆಯಿತು. ನಾನು ಇದಕ್ಕೆ ಪೈಪಿಂಗ್ ಕೊಡಲಿಕ್ಕೆ ಅಂತ ಬೇರೆ ಕಲರ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದನ್ನು ನಾವು ಹೀಗೆ ಫೋಲ್ಡ್ ಮಾಡಿಕೊಂಡು ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಈ ಕಡೆಯೂ ಅಷ್ಟೇ ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಂಬಿಡಿ. ಏನಕ್ಕಂದರೆ ಈ ಕಡೆಯೂ ಕೂಡ ನಾವು ಫೋಲ್ಡ್ ಮಾಡಬೇಕು. ಸಣ್ಣ ಇರೋದ್ರಿಂದ ಹೀಗೆ ಫೋಲ್ಡ್, ಹೀಗೆ ಇಲ್ಲಿ ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ಹೀಗೆ ಫೋಲ್ಡ್ ಮಾಡಿ ಈ ಕಡೆಯೂ ಕೂಡ ಹೀಗೆ ಫೋಲ್ಡ್ ಮಾಡಿ ಈ ಕಡೆ ಹೀಗೆ ಸ್ಟಿಚ್ಚನ್ನು ಹಾಕಬೇಕು. ಎರಡು ಕಡೆ ಹಾಕ್ಕೊಂಬರ್ತೀನಿ. ಬೇರೆ ಕಲರ್ ಹಾಕೋದ್ರಿಂದ ಸ್ವಲ್ಪ ಎದ್ದು ಕಾಣಿಸುತ್ತೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ನೋಡಿ, ಡಿಫ್ರೆಂಟಾಗಿ ಶೇಪ್ಸು ಬಂದಿದೆ. ಅಲ್ಲಿ ಮದ್ ಅಲ್ಲಿ ಫೋಲ್ಡ್ ಮಾಡಿದ್ರು ಕೂಡ ಇಲ್ಲಿ ಹೀಗೆ ಆಗ್ತಾ ಆಗೋದಿಲ್ಲ, ಹೀಗೆ ಚಂದ ಮಾಡಿ ಎದ್ಕೊಂಡು ಬರುತ್ತೆ, ತುಂಬ ಚಂದವಾಗಿ ಕಾಣಿಸುತ್ತೆ. ನೋಡಿ, ಎರಡು ಕಡೆಯೂ ಕೂಡ ಪೈಪಿಂಗ್ ಕೊಟ್ಕೊಂಡಾಯಿತು, ಎಷ್ಟು ಚೆನ್ನಾಗಿ ಬಂತು. ಈಗ ಓಪನ್ ಮಾಡೋಣ. ಒಳಗಡೆಯೂ ಕೂಡ ಎಷ್ಟು ದಪ್ಪ ಇದೆ ಅಂತ, ಅಲ್ಲ ಒಳಗಡೆ ಎಷ್ಟು ದೊಡ್ಡ ಇದೆ ಅಂತ ಕೂಡ ನೋಡ್ಬೋದು. ನೋಡಿ, ನಮ್ಮ ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಇಲ್ಲ ಅಂದರೆ ನಮ್ಮದು ಈ ರೀತಿ ಕತ್ತರಿ, ಟೇಪ್ಗಳನ್ನು ಎಲ್ಲದನ್ನೂ ಕೂಡ ಚಂದ ಮಾಡಿ ಇಟ್ಕೊಬೋದು. ಫೋಲ್ಡ್ ಮಾಡಿ ಟೇಪನ್ನು ಫೋಲ್ಡ್ ಮಾಡಿ ಇಡಬೇಕು. ಹೀಗೆ ಇಟ್ಟರೆ ಕಟ್ಟಾಗೋ ಚಾನ್ಸಸ್, ಈಗ ನಾನು ಹಿಂಗೆ ಜಸ್ಟ್ ಹೀಗೆ ತುರ್ಕೋ ಥರ ತೋರಿಸಿದ್ನಲ್ಲ, ಹೀಗೆ ಇಟ್ಟರೆ ನಮ್ಮ ಟೇಪು ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಹಾಗೆ ಬೇರೆ ಬೇರೆ ರೀತಿಯದೆಲ್ಲ ನಮ್ಮ ಲಿಪ್ಸ್ಟಿಕ್ ಆಗಿರ್ಬೋದು, ಇಲ್ಲ ಟ್ಯಾಬ್ಲೆಟ್ ಆಗಿರ್ಬೋದು, ಅದು ನೀಟಾಗಿ ಜೋಡಿಸ್ಕೊಬೋದು. ಇದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.